ಸ್ಮಶಾನಕ್ಕೆ ಹೋಗಲು ಇದ್ದಂತಹ ರಸ್ತೆಯನ್ನ ರಸ್ತೆ ಬದಿಯ ಜಮೀನು ಮಾಲೀಕರು ರಸ್ತೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಸ್ಮಶಾನಕ್ಕೆ ಹೋಗಲು ತೊಂದರೆ ಮಾಡ್ತಾ ಇದ್ದಾರೆ ಅಂತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚೀಲೇಪಲ್ಲಿ ಗ್ರಾಮದ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದು, ಸ್ಮಶಾನಕ್ಕೆ ಶವವನ್ನ ಹೊತ್ತು ಹೋಗಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎತ್ತಿನ ಗಾಡಿ ಹೋಗುವಂತಹ ದಾರಿ ಇದ್ದಂತಹ ರಸ್ತೆಯನ್ನ ಪಕ್ಕದ ಜಮೀನು ಮಾಲೀಕರು ಒತ್ತುವರಿ ಮಾಡಿಕೊಂಡು ತೊಂದರೆಯನ್ನುಂಟು ಮಾಡ್ತಾ ಇದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಇನ್ನು ರಸ್ತೆ ಸಮಸ್ಯೆಯನ್ನ ಕುರಿತು ಈಗಾಗಲೇ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಸಹ ಇದುವರೆಗೂ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ಬಂದು ವೆಂಕಟರಮಣ, ನಮ್ಮ ಚೀಲೇಪಲ್ಲಿ, ಕೋಡಿಪುರ ಪಂಚಾಯತಿ, ಶ್ರೀನಿವಾಸ ಕೋಲಾರ ಡಿಸ್ಟಿಕ್ ಸರ್. ನಮಗೆ ಫಸ್ಟ್ಗೆ ದಾರಿ ಇತ್ತು ಸರ್, ಚೆನ್ನಾಗಿ ಚೆನ್ನಾಗಿ ಒಂದು ಎತ್ತಿನ ಗಾಡಿ ಓಡಾಡ್ತಾ ಇತ್ತು. ಟ್ರ್ಯಾಕ್ಟರ್ ಏನಾದ್ರು ಇಲ್ಲ, ಎತ್ತಿನ ಗಾಡಿ ಓಡಾಡ್ತಾ ಇತ್ತು. ಈ ಆ ಕಡೆ ಈ ಕಡೆ ಪಕ್ಕದ ಜಮೀನ್ದಾರರು ಆಕ್ರಮಣ ಮಾಡಿದ್ದಾರೆ. ನಮ್ಗೆ ಯಾವುದೇ ಕಾರಣಕ್ಕೆ ಎಲ್ಲ ತೊಂದರೆ ಆಗ್ತೈತೆ. ಒಂದು ಸ್ಮಶಾನಕ್ಕೆ ಹೋಗೋಕೆ ದಾರಿ ಇಲ್ಲ, ಒಂದು ಹೊಲದಲ್ಲಿ ಹೋಗೋಕ್ಕೂ ದಾರಿ ಇಲ್ಲ ಸರ್. ಬರೋಕ್ಕೂ ದಾರಿ ಇಲ್ಲ ಸರ್. ನಮಗೆ ತುಂಬ ತೊಂದರೆ ಆಗ್ತೈತೆ. ಏನೋ ಒಂದು ಸ್ವಲ್ಪ ಪರಿಹಾರ ಮಾಡಿಕೊಡಿ ಸರ್ ನಮಗೆ.
ಇದೇ ದಾರಿ.
మా చీలేపల్లి, కోడిపల్లి పంచాయతీ, గవన్పల్లి పోస్టు. మాకు ముందు మా చిన్నల పెద్దల కాలం ఇంకా కాలువ చెరువు లేక ఊరు లేక ఒక్కిరు ఉండింది. కాలువ వస్తా ఉంది. 4, 1.5 మీటర్, 2 మీటర్లు అంత వెడల్పు ఉండే. ఇప్పుడు అంతా మూసేసి అంతా వాళ్ళది వాళ్ళు భద్రించుకోవాలి. మాకు వచ్చే పోయే దారిలో మశానం పోవాలంటే ఎసుడే ఎంత ఎంత ఇక్కట్టు అయిపోయిందో, ఒకరి మీద ఒకరు పడి లేచి పోవాల. అంత ఇబ్బంది అయిపోయి మాకు ఎవరు అడిగే దిక్కు లేక, చూసేవాళ్ళు లేక, అడిగి మాట్లాడేవాళ్ళు లేక ఇట్లా అయిపోయినాము. ఎవరికి ఎవరు మాట్లాడుతా ఉన్నదో ఒకరి ముందు ఒకరు తొక్కుని పడి లేచిపోవాల.
ಪಂಚಾಯತಿಗೆ ಲೆಟರ್ ಕೊಟ್ಟಿದ್ರ ಏನಾದ್ರು, ಇದು ಸ್ಮಶಾನಕ್ಕೆ ದಾರಿ ಇಲ್ಲ ಅಂತೇಳಿ?
ಕೊಟ್ಟಿದ್ದೀವಿ ಸರ್, ಮುಂದೆ ಕೊಟ್ಟಿದ್ದೀವಿ ನಾವು ಪಂಚಾಯತ್ಗೆ. ಅವ್ರೇನು ಮಾಡಿಲ್ಲ.
ತಾಲೂಕು ಆಫೀಸ್ಗೆ ಕೊಟ್ಟಿದ್ದೀವಿ.
ಏನು ಹೇಳ್ತಾ ಇದಾರೆ ಅವರು?
ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ, ಮಾಡಲ್ಲ.
ಕೋಡಪಲ್ಲಿ ಗ್ರಾಮ ಪಂಚಾಯತಿ, ಚೀಲೇಪಲ್ಲಿ ಗ್ರಾಮದಲ್ಲಿರುವ ಬೋವಿ ಮಶಾನಕ್ಕೆ ದಾರಿ, ಚೆನ್ನದಾಸರು ಮಶಾನಕ್ಕೆ ದಾರಿ. ಈ ಕಡೆ ಹೊಲಗಳಿದೆ, ಬೋರ್ ಇದೆ. ಈ ಕಡೆ ಎಲ್ಲ ಜಮೀನ್ದಾರರು ಇದ್ದಾರೆ. ಅವರೆಲ್ಲರಿಗೂ ದಾರಿ ತೊಂದರೆ ಇದೆ.
ಮೊದಲು ಎಷ್ಟಿತ್ತು ಸರ್ ದಾರಿ?
ಅದು ಮೊದಲು ಮೇಲೆ ಐತೆ ಸರ್, ಒಂದು ಗಾಡಿ ಹೋಗ್ತಾ ಇದ್ದು ಅಷ್ಟೇ. ಆ ಕಡೆಯಿಂದ ಈ ಕಡೆ ಎಲ್ಲ ಬರ್ತಾ ಇರೋದು, ಆ ಕಡೆ ಈ ಕಡೆ ಎಲ್ಲ ಬಂದೋಬಸ್ತ್ ಮಾಡಿದ್ದಾರೆ.
ಏನು ಟೂ ವೀಲರ್ ಹೋಗ್ತಾ ಇದೆ?
ಎತ್ತಿನ ಗಾಡಿ ಹೋಗ್ತಾ ಇತ್ತು. ಎತ್ತಿನ ಗಾಡಿ ಹೋಗ್ತಾ ಇತ್ತು.
ಈಗ ತಮ್ಮ ಬೇಡಿಕೆ ಏನು ಸರ್?
ಸರ್, ಇವಾಗ ನಮ್ಗೆ ದಾರಿ ಬೇಕು.
ಈ ವಿಚಾರವಾಗಿ ಏನಾದ್ರು ಅಧಿಕಾರಿಗಳು ಏನಾದ್ರು?
ಅಧಿಕಾರಿಗಳು ಯಾರು?